ನಮಸ್ಕಾರ, ನಮ್ಮ ಎಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ನೀವು ನಿಮ್ಮ ಜೀವನದಲ್ಲಿ ಶತ್ರುಗಳ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಅಥವಾ ನಿಮ್ಮ ಮನೆಯಲ್ಲೇ ಶತ್ರುಗಳ ತೊಂದರೆಯಿಂದ ಬಳಲ್ತಾ ಇದ್ದೀರಾ, ಅಥವಾ ನೀವು ಮಾಡೋ ಕೆಲಸದ ಶತ್ರುಗಳ ಅಂದರೆ ಉದ್ಯೋಗಿಗಳಿಂದ ತೊಂದರೆ ಆಗ್ತಾ ಇದೆಯಾ, ಅಥವಾ ಅಕ್ಕಪಕ್ಕ ಮನೆಗಳಿಂದ ನಿಮಗೆ ಶತ್ರುಗಳು ಉದ್ಭವ ಆಗಿದ್ದಾರಾ? ಹಾಗಿದ್ದಲ್ಲಿ ಶತ್ರುವಿನ ವಿನಾಶ, ಶತ್ರು ನಿವಾರಣೆ ಹೇಗೆ ಮಾಡುವುದನ್ನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ವಿಶೇಷವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಶತ್ರು ನಿವಾರಣೆ ಯಂತ್ರ ಮಂತ್ರ ಅಂತ ಬರೆದ್ಬಿಟ್ಟು ಈ ಒಂದು ಸಣ್ಣ ಮಂತ್ರವನ್ನು ನೀವು ಬರಿಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಓಂ ಶ್ರೀ ಕಾಲ ಭಸ್ಮಾಸುರ ಶತ್ರು ವಿನಾಶಾಯ ಪಟ್ ಸ್ವಾಹ ಅಂತ ಹೇಳಿ. ಅರ್ಥ ಆಯ್ತಲ್ಲ? ಮತ್ತೊಮ್ಮೆ ಹೇಳ್ತೀನಿ, ಈ ಮಂತ್ರ ಏನಪ್ಪ ಅಂದರೆ ಓಂ ಶ್ರೀ ಕಾಲಾಯ ಕಾಲ ಭಸ್ಮಾಸುರ ಶತ್ರು ವಿನಾಶಾಯ ಪಟ್ ಸ್ವಾಹ ಅಂತ. ಈ ಮಂತ್ರವನ್ನು ನೀವು 12 ಬಾರಿ ಪಠಿಸ್ಬಿಟ್ಟು ಆ ಏನಿದ್ದಾರೆ ಆ ಶತ್ರುವಿನ ಫೋಟೋ ಇದ್ದರೆ ಫೋಟೋ ಅಥವಾ ಅವ್ರ ಹೆಸರನ್ನು ಒಂದು ಬಿಳಿ ಹಾಳೆಯಲ್ಲಿ ಬರೆದ್ಬಿಟ್ಟು ಮೂರು ದಿಕ್ಕು ಸೇರುವ ದಾರಿಯಲ್ಲಿ ಹೋಗಿ ಹೂಳ್ಬಿಟ್ರೆ ಸಾಕು, ಶತ್ರುವಿನ ನಾಶ ಖಂಡಿತವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ವಿಶೇಷವಾದಂಥ ಸರಳ ರೀತಿಯಲ್ಲಿ ಶತ್ರುವಿನ ನಿವಾರಣೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತಾ ನಮ್ಮೆಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ, ಮತ್ತೊಮ್ಮೆ ಶುಭ ಕೋರುತ್ತಾ ನಮಸ್ಕಾರ.